2016ರ ಐತಿಹಾಸಿಕ ಸರ್ಜಿಕಲ್ ಸ್ಟ್ರೈಕ್ ಅನ್ನು ಪ್ರಾರಂಭಿಸುವ ಮೊದಲು ಭಾರತವು ತನ್ನ ಯೋಜನೆಗಳನ್ನು ಒಂದಲ್ಲ ಎರಡು ಬಾರಿ ಬದಲಾಯಿಸಲು ಕಾರಣವೇನು? ನಮ್ಮ ಸೈನಿಕರು LoC ಒಳಗೆ ನುಸುಳಿ ಸೂರ್ಯೋದಯಕ್ಕೂ ಮುನ್ನ ಪತ್ತೆಯಾಗದಂತೆ ಹೇಗೆ ಮರಳಿದರು? ಆ ದಿನ ರಾತ್ರಿ ಪ್ರಧಾನಿ ಮೋದಿ ಸೈನಿಕರಿಗೆ ಯಾವ ದಿಟ್ಟ ಆದೇಶವನ್ನು ನೀಡಿದರು? ಒಂದು ದಿಟ್ಟ ಕಾರ್ಯಾಚರಣೆಯು ಭಾರತದ ಸ್ಪಷ್ಟ ಸಂದೇಶವನ್ನು ಜಗತ್ತಿಗೆ ಹೇಗೆ ರವಾನಿಸಿತು? ತಿಳಿಯುವ ಕುತೂಹಲವಿದ್ದರೆ ಆ ಇತಿಹಾಸ ಹೇಗೆ ನಿರ್ಮಾಣವಾಯಿತು ಅಂತನ್ನೋದು ಇಲ್ಲಿದೆ ನೋಡಿ. 2016ರ ಸೆಪ್ಟೆಂಬರ್ 18ರಂದು ಪಾಕಿಸ್ತಾನ ಮೂಲದ ಭಯೋತ್ಪಾದಕರು ಉರಿ ಸೇನಾ ಶಿಬಿರದ ಮೇಲೆ ನಡೆಸಿದ ಕ್ರೂರ ದಾಳಿಯಲ್ಲಿ 19 ವೀರ ಸೈನಿಕರು ಬಲಿಯಾದ ನಂತರ ಭಾರತದಾದ್ಯಂತ ತಲ್ಲಣ ಸೃಷ್ಟಿಯಾಗಿತ್ತು. ದೇಶದ ನಾಯಕರು ಮತ್ತು ಸೈನಿಕರ ಹೃದಯಗಳಲ್ಲಿ ಕೋಪ ಮತ್ತು ದೃಢ ಸಂಕಲ್ಪ ತುಂಬಿತ್ತು. ಸರ್ಕಾರವು ಭಾರತೀಯ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿ ತಮಗೆ ಸೂಕ್ತವೆನಿಸಿದ ಕಾರ್ಯಾಚರಣೆಯನ್ನು ಯೋಜಿಸಲು ಮತ್ತು ಕಾರ್ಯಗತಗೊಳಿಸಲು ಹಸಿರು ನಿಶಾನೆ ನೀಡಿತ್ತು. ಅದು ಸೆಪ್ಟೆಂಬರ್ 28, 29ರ ನಡುವಿನ ರಾತ್ರಿ. ಎಲೈಟ್ ಪ್ಯಾರಾ ವಿಶೇಷ ಪಡೆಗಳು ಕತ್ತಲೆಯ ಹೊದಿಕೆಯಡಿಯಲ್ಲಿ ನಿಯಂತ್ರಣ ರೇಖೆಯನ್ನು ದಾಟಿ ಹಲವಾರು ಭಯೋತ್ಪಾದಕ ಉಡಾವಣಾ ಪ್ಯಾಡ್ಗಳ ಮೇಲೆ ದಾಳಿ ಮಾಡಿದವು. ಈ ಭಯೋತ್ಪಾದಕ ಶಿಬಿರಗಳನ್ನು ಭಾರತದ ಗಡಿಯೊಳಗೆ ನುಸುಳಲು ಮತ್ತು ದಾಳಿ ಮಾಡಲು ಬಳಸಲಾಗ್ತಾ ಇತ್ತು. ಪ್ರಧಾನಿ ಮೋದಿಯವರು ನಮ್ಮ ಪಡೆಗಳಿಗೆ ಒಂದು ಸ್ಪಷ್ಟ ಸೂಚನೆ ನೀಡಿದ್ದರು: ಯಶಸ್ಸು ಅಥವಾ ವೈಫಲ್ಯದ ಬಗ್ಗೆ ಚಿಂತಿಸಬೇಡಿ, ಆದರೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ಹಿಂತಿರುಗಿ ಎಂದು. ಸೈನ್ಯದ ಸುರಕ್ಷತೆಗಾಗಿ ಕಾರ್ಯಾಚರಣೆಯ ದಿನಾಂಕವನ್ನು ಎರಡು ಬಾರಿ ಬದಲಾಯಿಸಲಾಗಿತ್ತು. ಇದು ನಮ್ಮ ಪಣ ತೊಡುವ ಮಟ್ಟ ಎಷ್ಟಿತ್ತೆಂದು ತೋರಿಸುತ್ತದೆ. ಸೆಪ್ಟೆಂಬರ್ 29ರ ಬೆಳಗಿನ ಜಾವದಲ್ಲಿ ಭಾರತದ ಸಂದೇಶ ಸ್ಪಷ್ಟವಾಗಿ ರವಾನೆಯಾಗಿತ್ತು. ನಮ್ಮ ಪಡೆಗಳು ಭಯೋತ್ಪಾದನೆಯನ್ನು ಕೇವಲ ಮನೆಯೊಳಗೆ ಮಾತ್ರವಲ್ಲ, ಅಗತ್ಯವಿರುವಲ್ಲೆಲ್ಲ ಸೋಲಿಸಬಹುದು. ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ಭಾರತದ ಗಡಿಗಳನ್ನು ದಾಟಲು ಹಿಂಜರಿಯುವುದಿಲ್ಲ ಎಂದು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಹೆಮ್ಮೆಯಿಂದ ಜಗತ್ತಿಗೆ ಘೋಷಿಸಿದರು. ಈಗ ಪ್ರತಿ ಸೆಪ್ಟೆಂಬರ್ 29 ಸರ್ಜಿಕಲ್ ಸ್ಟ್ರೈಕ್ ದಿನ. ಧೈರ್ಯ, ತಂತ್ರ ಮತ್ತು ರಾಷ್ಟ್ರವನ್ನು ರಕ್ಷಿಸುವ ಮನೋಭಾವಕ್ಕೆ ಗೌರವದ ನಮನ.